ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನೇ ಮಾಡ್ತಾ ಇದ್ದೀನಿ. ಮತ್ತೆ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ ಕಾನ್ಸೆಪ್ಟ್ ಯಾವುದು ಅನ್ನೋದು ನಿಮಗೆ ಗೊತ್ತಿದೆ. ಯಾವ ಕಾನ್ಸೆಪ್ಟನ್ನು ಹಿಡಿದು ನಾವು ಈ ರೀಡಿಂಗನ್ನು ಮಾಡ್ತಾ ಇದ್ದೀವಿ ಅಂದರೆ, ಈ ವ್ಯಕ್ತಿಗೆ ನನ್ನ ಮೇಲೆ ನಿಜವಾಗಿಯೂ ಯಾವ ಭಾವನೆ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದು ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ಅಂದ್ರೆ ಪ್ರೀತಿಯ ಬಗ್ಗೆ ಮಾತ್ರವೇ ಇದು ಆಗಿರುವಂತಹ ರೀಡಿಂಗ್ ಆಗಿರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ತಿಳ್ಕೋಬೇಕು ಅಂತ ನಿಮಗೆ ಅನ್ಸಿರುತ್ತೋ ಅಂತಹ ವ್ಯಕ್ತಿಯ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಈ ರೀಡಿಂಗ್ ಅನ್ನ ನೀವು ನೋಡಬಹುದು. ಹಾಗಿದ್ರೆ ಒಬ್ಬ ವ್ಯಕ್ತಿಯ ಮೇಲೆ ನಮಗೆ ಡೌಟ್ ಇದ್ರೆ ಅಥವಾ ಆ ವ್ಯಕ್ತಿಯ ನಡವಳಿಕೆಯ ಮೇಲೆ ನಮಗೆ ಡೌಟ್ ಇದ್ರೆ ಆ ವ್ಯಕ್ತಿಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಅನ್ನೋದ್ರ ಬಗ್ಗೆಯೂ ತಿಳ್ಕೋಬಹುದು. ಅಥವಾ ಒಬ್ಬ ವ್ಯಕ್ತಿ ಈಗಿನ್ನೂ ಪರಿಚಯ ಆಗಿ ತುಂಬಾ ಕ್ಲೋಸ್ನೆಸ್ಸಿನಲ್ಲಿ ಮೂವ್ ಮಾಡ್ತಾ ಇದ್ರೆ ಆ ವ್ಯಕ್ತಿಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಅಂತ ತಿಳ್ಕೋಬಹುದು. ಅನವಶ್ಯಕವಾದಂತಹ ಕಾರಣಗಳಿಂದ ಕಮ್ಯುನಿಕೇಶನ್ಸ್ ಅನ್ನ ತುಂಬಾ ಜಾಸ್ತಿ ಮಾಡ್ತಾ ಇದ್ರೆ ಆಗ್ಲೂ ಕೂಡ ಈ ವ್ಯಕ್ತಿಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಅಂತ ತಿಳ್ಕೋಬಹುದು. ಹಲವಾರು ಸಿಚುಯೇಷನ್ಸ್ಗಳಲ್ಲಿ ನಿಮಗೆ ಏನಾದರೂ ಈ ತರಹದ ಅನುಮಾನಗಳಿದ್ದಾಗ ಅಥವಾ ಆ ವ್ಯಕ್ತಿಯ ಬಗ್ಗೆ ನನಗೆ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಿದ್ದಾಗ ನೀವು ಈ ರೀಡಿಂಗ್ ಅನ್ನ ನೋಡಬಹುದು. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಮತ್ತೆ ಯಾವಾಗ ನೀವು ಈ ಫಸ್ಟ್ ಈ ವಿಡಿಯೋವನ್ನ ನೋಡ್ತಿರೋ ಆವಾಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಅಂದ್ರೆ ನೀವು ಎಷ್ಟು ದಿನ ಬಿಟ್ಟಾದ್ರೂ ಈ ವಿಡಿಯೋವನ್ನ ನೋಡಬಹುದು. ಆದ್ರೆ ವಿಡಿಯೋವನ್ನ ಫಸ್ಟ್ ಟೈಮ್ ಯಾವಾಗ ನೋಡ್ತೀರೋ ಅದು ನಿಮಗೆ ಆಗ ಅನ್ವಯ ಆಗತ್ತೆ. ಹಾಗಿದ್ರೆ ನಾನು ಈ ವಿಡಿಯೋನ ಹೇಗೆ ನೋಡೋದು, ಹೇಗೆ ತಿಳ್ಕೊಳ್ಳೋದು ಒಬ್ಬ ವ್ಯಕ್ತಿಯ ಬಗ್ಗೆ ಅನ್ನೋದಾದ್ರೆ, ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾವ ವ್ಯಕ್ತಿಯ ಬಗ್ಗೆ ನಾನು ತಿಳ್ಕೋಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿರುತ್ತೋ ಆ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ ಅಥವಾ ಹೆಸರನ್ನ ನೆನಪಿಸ್ಕೊಳ್ಳಿ. ನೆನಪಿಸಿಕೊಳ್ಳೋದ್ರ ಮೂಲಕವಾಗಿ ನಾನು ನಿಮಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದಾದರೂ ಒಂದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಹೇಳ್ತೀರಾ ನಾನು ಆಯ್ಕೆಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದಾಗ ಆಯ್ಕೆಯಲ್ಲಿ ಬರ್ತಾ ಇಲ್ವಲ್ಲ ಅಂತ. ಥಂಬ್ನೈಲ್ ಅನ್ನ ನೀವು ಕರೆಕ್ಟ್ ಆಗಿ ನೋಡಿದ್ರೆ ಥಂಬ್ನೈಲಲ್ಲೇ ಆಯ್ಕೆಗಳಿರತ್ತೆ. ಈಗ ಈ ವಿಡಿಯೋದಲ್ಲಿಯೂ ಕೂಡ ಒಂದು ಏನ್ ಇಮೇಜ್ ಒಂದು ಡಿಸ್ಪ್ಲೇ ಆಗ್ತಾ ಇದೆಯೋ ಆ ಇಮೇಜ್ನಲ್ಲಿಯೂ ಕೂಡ ನಿಮ್ಮ ಆಯ್ಕೆಗಳು ಇದೆ. ಎರಡು ರೋಸ್ ನಿಮಗೆ ಕಾಣಿಸ್ತಾ ಇದೆ. ಅದರಲ್ಲಿ ಪಿಂಕ್ ಕಲರ್ ಇರುವಂತಹ ರೋಸ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1 ಆಗಿರತ್ತೆ. ವೈಟ್ ಕಲರ್ ಇರುವಂತಹ ರೋಸ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ಫ್ಲವರ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಈ ವ್ಯಕ್ತಿಗೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಭಾವನೆ ಇದೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ ಅನ್ನ ನೋಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ಓಕೆ, ಕ್ಲಿಯರ್ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, so pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ನಿಮ್ಗೆ ಬಂದಿರುವಂತಹ ಕಾರ್ಡ್ಸ್ಗಳ ಪ್ರಕಾರವಾಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಬಹಳ ಬೇಗ ಚೇಂಜ್ ಆಗುವಂತಹ ವ್ಯಕ್ತಿ ಆಗಿರ್ತಾರೆ. ಅವರ ಕೆಲವು ವಿಚಾರಗಳು ನಿಮಗೆ ಏನು ಗೊತ್ತಿರುತ್ತೋ ಅದಕ್ಕಿಂತಲೂ ಕೂಡ ಅವರು ವಿಭಿನ್ನವಾದಂತಹ ರೀತಿಯಲ್ಲಿ ಇರ್ತಾರೆ ಅನ್ನುವಂತಹದ್ದು. ಅಂದ್ರೆ ಮೇಲ್ನೋಟಕ್ಕೆ ಅವರನ್ನ ನೀವು ಏನು ನೋಡಿದ್ದೀರೋ ಅಂತಹ ವ್ಯಕ್ತಿಯೇ ಆಗಿರೋದಿಲ್ಲ. ಆ ಕೆಲವು ಸತ್ಯಗಳು ಕೂಡ ನಿಮಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ ಅವರ ಮನಸ್ಥಿತಿಯಲ್ಲಿ ನಿಜವಾಗಿಯೂ ಯಾವ ಭಾವನೆ ಇದೆ ಅನ್ನೋದಾದ್ರೆ, ಈಗ ಏನು ನಾನು ಸಡನ್ ಆಗಿ ಕೆಲವೊಂದು ಮೂಮೆಂಟ್ಸ್ಗಳನ್ನ ತಗೋತಾ ಇದ್ದೀನೋ ಇದು ಭಾವೋದ್ರೇಕಗಳಿಗೆ ಒಳಗಾಗಿರುವಂತಹ ಅಥವಾ ಸಡನ್ ಆಕ್ಷನ್ಸ್ಗಳಿಗೆ ಒಳಗಾಗಿರುವಂತಹ ಮೂಮೆಂಟ್ಸ್ಗಳೇ ಆಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಬಗ್ಗೆ ಅವರು ಯಾವ ಭಾವನೆಯನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಲೈಫಿನಲ್ಲಿ ಇಂಬ್ಯಾಲೆನ್ಸ್ ಅನ್ನ ಮಾಡಬೇಕು. ಓಕೆ, ಯಾವುದೇ ರೀತಿಯ ಬ್ಯಾಲೆನ್ಸ್ ಆದಂತಹ ರೀತಿಯಲ್ಲಿ ಇವರ ಸಿಚುಯೇಷನ್ಸ್ಗಳು ಇರಬಾರ್ದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಮತ್ತೆ ಈ ವ್ಯಕ್ತಿ ಒಂದು ರೀತಿಯಲ್ಲಿ ಚೈಲ್ಡಿಶ್ ಆಗಿ ಬಿಹೇವ್ ಮಾಡುವಂತಹ ವ್ಯಕ್ತಿ ಆಗಿರ್ತಾರೆ. ಯಾವುದೇ ವಿಚಾರದಲ್ಲಿಯೂ ಸೀರಿಯಸ್ನೆಸ್ ಅನ್ನೋದು ಇರೋದಿಲ್ಲ. ಮತ್ತೆ ಈ ವ್ಯಕ್ತಿಯಲ್ಲಿ ಬರೀ ಫನ್ನಿನ ಕಡೆಗೆ ಗಮನವನ್ನ ಕೊಡುವಂತಹದ್ದೇ ಜಾಸ್ತಿ ಆಗಿರತ್ತೆ. ಜಸ್ಟ್ ಅಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿ ಸಡನ್ ಮೂಮೆಂಟ್ಸ್ಗಳನ್ನ ತಗೊಂಡಂತಹ ಈ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ತುಂಬಾ ಇಂಬ್ಯಾಲೆನ್ಸ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಈ ಇಂಬ್ಯಾಲೆನ್ಸ್ಗಳ ತದನಂತರದಲ್ಲಿ ಈ ವ್ಯಕ್ತಿಯೂ ಕೂಡ ನಿಮ್ಮ ಜೊತೆಯಲ್ಲಿ ಇರುವಂತಹ ಸಾಧ್ಯತೆಗಳು ಇರೋದಿಲ್ಲ. ಏನ್ ನಿಮ್ಮ ಜೊತೆ ಇರ್ತೀನಿ, ನಿನ್ನ ಕೆಲವೊಂದು ಕಷ್ಟಗಳಿಗೆ ಆಗ್ತೀನಿ, ನಿನ್ನೆಲ್ಲ ಭಾವನೆಗಳಿಗೆ ಸ್ಪಂದಿಸ್ತೀನಿ ಅಂತ ಹೇಳ್ತಿದ್ದಂತಹ ವ್ಯಕ್ತಿ ಸಡನ್ ಆಗಿ ಚೇಂಜ್ ಆಗುವಂತಹ ಸಾಧ್ಯತೆಗಳು ಇರತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಮತ್ತೆ ಆಗುವಂತಹದ್ದೇ ನೋವು, ನೋವು, ಸಂಕಟ, ಹಾರ್ಟ್ ಬ್ರೇಕ್ಗಳಾಗುವಂತಹದ್ದು, ಕೆಲವೊಬ್ಬರಿಗೆ ಲವ್ ಬ್ರೇಕ್ಗಳಾಗುವಂತಹದ್ದು, ಕೆಲವೊಬ್ಬರಿಗೆ ಸತ್ಯದ ವಿಚಾರಗಳು ತಿಳಿದು ನಾನು ಅಂದುಕೊಂಡಂತಹ ಸತ್ಯ ಸತ್ಯವಾಗಿಯೇ ಉಳಿದಿರಲಿಲ್ಲ, ಈ ವ್ಯಕ್ತಿಯನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇ ತಪ್ಪಾಗಿತ್ತು ಅನ್ನುವಂತಹ ಕೆಲವೊಂದು ರೀತಿಯ ಸಿಚುಯೇಷನ್ಸ್ಗಳು ಕೂಡ ಉದ್ಭವ ಆಗುವಂತಹ ಸಾಧ್ಯತೆಗಳಿರತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಕಾನ್ಸೆಪ್ಟ್ಗೆ ತಕ್ಕ ಹಾಗೆ ನಿಜವಾಗಿಯೂ ನನ್ನ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಅನ್ನೋದಾದ್ರೆ, ಸಡನ್ ಆಗಿ ನಿಮ್ಮ ಲೈಫಿನಲ್ಲಿ ಎಂಟ್ರಿಯನ್ನ ಕೊಟ್ಟು ಕೆಲವೊಂದು ಸಡನ್ ಸಡನ್ ಆಕ್ಷನ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ, ಭಾವೋದ್ರೇಕಗಳಿಗೆ ಒಳಗಾಗಿಸೋದ್ರ ಮೂಲಕ, ಭಾವನೆಗಳನ್ನ ಕೆರಳಿಸೋದ್ರ ಮೂಲಕ ಇವರ ಲೈಫನ್ನ ಇಂಬ್ಯಾಲೆನ್ಸ್ ಅನ್ನ ಮಾಡಬೇಕು. ಇಂಬ್ಯಾಲೆನ್ಸ್ ಅನ್ನ ಮಾಡಬೇಕು ಅಂದ್ರೆ ಕೆಲವೊಂದು ನಾನು ಹೊಸ ಹೆಜ್ಜೆಗಳನ್ನ ಇಡಬೇಕು. ಆ ಹೊಸ ಹೆಜ್ಜೆಗಳೇ ಯಾವುದೇ ರೀತಿಯ ಕಮಿಟ್ಮೆಂಟ್ಗಳನ್ನ ಕೊಡದಂತಹ ರೀತಿಯಲ್ಲಿ ಅವರಿಗೆ ತುಂಬಾ ನೋವನ್ನ, ಅವರಿಗೆ ಅಥವಾ ಅವರಿಗೆ ತುಂಬಾ ನೋವನ್ನ, gender is not a matter, okay? So ಅವರಿಗೆ ಅಥವಾ ಅವರಿಗೆ ಯಾವುದೋ ಒಂದು ಕೆಲವೊಂದು ರೀತಿಯ ಸಿಚುಯೇಷನ್ಸ್ಗಳಲ್ಲಿ ತುಂಬಾ ಹರ್ಟ್ ಮಾಡುವಂತಹ ರೀತಿಯ ಮೂಮೆಂಟ್ಸ್ಗಳನ್ನು ತಗೋಬೇಕು. ಇದರಿಂದ ಅವರಿಗೆ ನೋವಾಗಬೇಕು, ನಷ್ಟಗಳಾಗಬೇಕು, ಮತ್ತೆ ಸಂಕಟಗಳು ಕೂಡ ಆಗಬೇಕು ಅನ್ನುವಂತಹ ಭಾವನೆಗಳು ಇರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಈ ವ್ಯಕ್ತಿ ಏನು ಅಷ್ಟು ಫಾಸ್ಟ್ ಆಗಿ ಮೂಮೆಂಟ್ಸ್ ಅನ್ನ ನಿಮ್ಮ ಲೈಫಿನಲ್ಲಿ ತಗೋತಾ ಇದ್ದಾರೋ, ಈ ವ್ಯಕ್ತಿಗೆ ಯಾವುದೇ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡ್ಬೇಕನ್ನೋದಾಗ್ಲಿ, ಅಥವಾ ಯಾವುದೇ ಸೀರಿಯಸ್ ಆದಂತಹ ಜೆನ್ಯೂನ್ ಆದ ಪ್ರೀತಿಯನ್ನ ಕೊಡ್ಬೇಕಂತ ಆಗ್ಲಿ, ಅಥವಾ ಅವರು ನಿಮ್ಮನ್ನ ಕಾಳಜಿ ವಹಿಸುವಂತಹ ರೀತಿಯಲ್ಲಿಯೇ ಸುಳ್ಳಿರೋದ್ರಿಂದ ಈ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ಬರೋದ್ರಿಂದ ಆಗ್ಲಿ, ಈ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಕಮ್ಯುನಿಕೇಶನ್ಸ್ ಅನ್ನ ಮಾಡಿ ಮೂಮೆಂಟ್ಸ್ ಅನ್ನ ತಗೊಳ್ಳೋದಾಗ್ಲಿ ಮಾಡೋದ್ರಿಂದ ಇದು ನಿಮಗೆ ತೊಂದರೆ ಆಗುತ್ತೆ ಹೊರತು ಬೇರೆ ಯಾವುದೇ ರೀತಿಯ ಅವರಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳು ಇರೋದಿಲ್ಲ. ಸೊ ಅಲ್ಲಿಗೆ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ರೀತಿಯ ಫೀಲಿಂಗ್ಸ್ಗಳು ಇಲ್ಲ. ಫೀಲಿಂಗ್ಸ್ಗಳು ಇದೆ ಅಂತನೋ ಅಥವಾ ಸಹಾಯವನ್ನು ಮಾಡ್ತೀನಿ ಅನ್ನುವಂತಹ ರೀತಿಯ ಮುಖವಾಡವನ್ನು ಹಾಕೊಂಡಿರುವಂತಹ ಸಾಧ್ಯತೆಗಳಿರುತ್ತೆ ಹೊರತು ಖಂಡಿತವಾಗಿಯೂ ನಿಮ್ಗೆ ಯಾವುದೇ ನೋವಾಗ್ಲಿ, ಯಾವುದೇ ನಷ್ಟಗಳಾಗ್ಲಿ, ಭಾವನೆಗಳ ಮೇಲೆ ಯಾವುದೇ ಒಂದು ರೀತಿಯ ಅಸಮಾಧಾನಗಳಾಗ್ಲಿ ಈ ವ್ಯಕ್ತಿ ಯಾವುದನ್ನೂ ಕೂಡ ಕೇರ್ ಮಾಡೋದೇ ಇಲ್ಲ ಅನ್ನುವಂತಹ ಆನ್ಸರ್ ಅನ್ನ ಪೈಲ್ ನಂಬರ್ 1 ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಪ್ರೀತಿಯ ಹೊಸ ಭಾವನೆಗಳನ್ನ ಸೃಷ್ಟಿ ಮಾಡುವಂತಹ ವ್ಯಕ್ತಿಯಾಗಿರ್ತಾರೆ. ಹೊಸ ಒಂದು ಬೆಳಕನ್ನ ನಿಮ್ಮ ಲೈಫಿನಲ್ಲಿ ಕೊಡ್ತಾ ಇದ್ದೀನಿ ಅನ್ನುವಂತಹ ಪಾಸಿಟಿವ್ ಮೂಮೆಂಟ್ಸ್ ಅನ್ನ ಫೀಲ್ ಮಾಡುವಂತಹ ರೀತಿಯಲ್ಲಿ ಇವರು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಪರಿಸ್ಥಿತಿಗಳಲ್ಲಿ, ಸದ್ಯದ ಪರಿಸ್ಥಿತಿಗಳಲ್ಲಿ ಅಥವಾ ಮೊದಲಿನ ಪರಿಸ್ಥಿತಿ ಅಂದ್ರೆ ಶುರುವಿನ ಪರಿಸ್ಥಿತಿಗಳಲ್ಲಿ ನಿಮ್ಮೊಬ್ಬರಿಗೂ ಕೂಡ ಒಂದು ರೀತಿಯ ಪ್ರೀತಿಯ ಬಾಂಧವ್ಯ ಇರುತ್ತೇನೋ, ಅನ್ಯೋನ್ಯತೆಗಳಿರುತ್ತೇನೋ, ಸಾಮರಸ್ಯದ ರೀತಿಯಲ್ಲಿ ಮುಂದಕ್ಕೆ ಹೋಗುತ್ತೇನೋ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳು ಆದ್ರೂ ಕೂಡ ಸ್ವಲ್ಪ ದಿನಗಳ ತದನಂತರದಲ್ಲಿ ನಿಮ್ಗೆ ತುಂಬಾ ಡಿಸಪಾಯಿಂಟ್ಮೆಂಟ್ಗಳಾಗಿರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ನಿಮ್ಮ ಬಗ್ಗೆ ಅವರಿಗೆ ಯಾವ ರೀತಿಯ ಫೀಲಿಂಗ್ಸ್ಗಳಿದೆ ಅಂದ್ರೆ, ನಾನು ತುಂಬಾ ಒಂದು ರೀತಿಯಲ್ಲಿ ಈ ಒಂದು ರಿಲೇಶನ್ಶಿಪ್ನಲ್ಲಿ ಅಥವಾ ಈ ವ್ಯಕ್ತಿಯನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಪ್ರೀತಿ ಇತ್ತು, ಸಾಮರಸ್ಯ ಇತ್ತು, ಸಂತೋಷ ಇತ್ತು ಅನ್ನುವಂತಹ ರೀತಿಯಲ್ಲಿಯೇ ಭಾವನೆಗಳು ನನ್ನಲ್ಲಿ ಇತ್ತು. ಆದ್ರೆ ಈಗ ನನಗೆ ಯಾಕೋ ಡಿಸಪಾಯಿಂಟ್ಮೆಂಟ್ಗಳು ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಭಾವನೆ ಏನು ಅಂದ್ರೆ ನಿಮ್ಮ ಬಗ್ಗೆ ಅವರಿಗೆ ತುಂಬಾ ಡಿಸಪಾಯಿಂಟ್ಮೆಂಟ್ ಇದೆ. ಇನ್ನೊಂದೇನು ಅಂದ್ರೆ ಡಿಸಪಾಯಿಂಟ್ಮೆಂಟ್ ಇರೋದ್ರ ಜೊತೆಗೆ ಎಲ್ಲವನ್ನ ನಾನು ಕಳ್ಕೊಂಡೇನೋ ಅನ್ನುವಂತಹ ರೀತಿಯ ಫೀಲ್ಗಳು ಕೂಡ ಅವರಿಗೆ ಇರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮಿಂದ ಅವರಿಗೆ ಬ್ಯಾಕ್ ಸ್ಟಾಬಿಂಗ್ಗಳಾಗಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳಿದೆ. ಸುಮ್ಮನೆ ಭಾವನೆಗಳನ್ನ ಪ್ರಚೋದಿಸಿದ್ದಷ್ಟೇನಾ, ಅಥವಾ ನನ್ನ ಜೊತೆ ಫ್ಲರ್ಟಿಂಗ್ ಮಾಡಿದ್ರಾ, ಅಥವಾ ಕೆಲವೊಂದು ವಿಚಾರಗಳಲ್ಲಿ ಇವರು ಪ್ರೀತಿನೇ ಮಾಡಿರ್ಲಿಲ್ವಾ ಅನ್ನುವಂತಹ ಎಲ್ಲ ಆಲೋಚನೆಗಳನ್ನ ಕೂಡ ಅವರು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಹಾಗಿದ್ರೆ ಪೈಲ್ ನಂಬರ್ 2 ಅವರ ವ್ಯಕ್ತಿಗೆ ಇವರ ಬಗ್ಗೆ ಕರೆಕ್ಟ್ ಆಗಿರುವಂತಹ ಭಾವನೆ ಏನು, ಯಾವ ಭಾವನೆಗಳನ್ನ ಹೊಂದಿದ್ದಾರೆ ಅನ್ನೋದಕ್ಕೆ ಯಾವ ಒಂದು ಕಾರ್ಡನ್ನ, ಫೈನಲ್ ಕಾರ್ಡನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಎಸ್, ಭಾವನೆ ಏನು ಅಂದ್ರೆ ನೀವೊಬ್ಬ ಸ್ವಾರ್ಥಿ ಅನ್ನುವಂತಹ ಭಾವನೆಯನ್ನ ಇಟ್ಕೊಂಡಿದ್ದಾರೆ. ಸೊ ಎಷ್ಟೇ ಪ್ರೀತಿಯನ್ನು ತೋರಿಸಿದ್ರು ಕೂಡ ಅವರ ಸೆಲ್ಫಿಶಿನ ಪ್ರಕಾರವಾಗಿಯೇ ಹೋಗ್ತಾರೆ ಹೊರತು ಪ್ರೀತಿಗಳನ್ನ ಕೊಡೋದೇ ಆಗಿರುತ್ತೆ ಹೊರತು ಪ್ರೀತಿಗಳನ್ನ ಅವರ ಕಡೆಯಿಂದ ತೋರಿಸೋದು ಇರೋದೇ ಇಲ್ಲ. ತುಂಬಾ ನೆಗ್ಲೆಕ್ಟಿನ ರೀತಿಯಲ್ಲಿಯೇ ಇರ್ತೀರಾ ನೀವು ಅನ್ನುವಂತಹ ಭಾವನೆಗಳು ಇದೆ. ನಾನು ಎಷ್ಟು ಪ್ರೀತಿಯನ್ನ ತೋರಿಸ್ತೀನಿ, ಎಷ್ಟು ಕಾಳಜಿಯನ್ನ ಮಾಡ್ತೀನಿ, ಎಷ್ಟು ನಿಮಗೋಸ್ಕರ ಖರ್ಚು ಮಾಡ್ತೀನಿ, ಎಷ್ಟು ಟೈಮನ್ನ ಕೊಡ್ತೀನಿ, ಅದ್ಯಾವುದನ್ನು ಕೂಡ ಗಮನಿಸೋದೇ ಇಲ್ಲ. ಕೊನೆಗೆ ನೀನ್ ಏನ್ ಮಾಡಿದ್ದೆ ಅನ್ನುವಂತಹ ಒಂದು ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ, ಸೆಲ್ಫಿಶ್ ಆಗಿ ಬಿಹೇವ್ ಅನ್ನ ಮಾಡ್ತಾರೆ. ಇದರಿಂದ ನನಗೆ ತುಂಬಾ ನೋವುಗಳಾಗಿದೆ, ಡಿಸಪಾಯಿಂಟ್ಮೆಂಟ್ಗಳಾಗಿದೆ, ಇವರಿಂದ ನನಗೆ ಬ್ಯಾಕ್ ಸ್ಟ್ಯಾಬಿಂಗ್ಗಳಾಗಿದೆ ಅನ್ನುವಂತಹ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ನಂಬಿಕೆ ದ್ರೋಹದ ರೀತಿಯಲ್ಲಿ ನಡವಳಿಕೆಗಳನ್ನ ನನಗೆ ಮಾಡ್ತಾರೆ. ಇದು ಜಸ್ಟ್ ಫ್ಲರ್ಟ್ ಅನ್ನುವಂತಹ ರೀತಿಯಲ್ಲಿ, ಟೈಮ್ ಪಾಸ್ ಅನ್ನುವಂತಹ ರೀತಿಯಲ್ಲಿ ನನ್ನ ಜೊತೆ ಇವರು ಮೂಮೆಂಟ್ಸ್ ಅನ್ನ ತಗೊಂಡಿದ್ರೆ ಹೊರತು ನಿಜವಾಗಿಯೂ ಇವರು ನನ್ನ ಪ್ರೀತಿಯನ್ನ ತೋರ್ಸೋದಾಗ್ಲಿ, ಪ್ರೀತಿಯ ಭಾವನೆಗಳನ್ನ ಇಟ್ಕೊಂಡಿದ್ದಾಗ್ಲಿ ಯಾವುದೂ ಇಲ್ಲ. ನಾನು ಅಂದುಕೊಂಡಂತಹ ಬೆಳಕು ಇದು ಅಲ್ಲ, ಪ್ರೀತಿಯ ಬೆಳಕು ಅಂತ ನಾನು ಅನ್ಕೊಂಡೆ, ಸಾಮರಸ್ಯದ ಬೆಳಕು ಅಂತ ಅನ್ಕೊಂಡೆ, ಇದರಿಂದ ನಾನು ಸಮಾಧಾನವಾಗಿ ಇರಬಹುದು ಅಂತ ಅನ್ಕೊಂಡೆ. ಬಟ್ ಇದರಲ್ಲಿ ಯಾವುದೂ ಕೂಡ ಸಮಾಧಾನ ಇಲ್ಲ, ಡಿಸಪಾಯಿಂಟ್ಮೆಂಟ್ಗಳೇ ಜಾಸ್ತಿ ಇದೆ. ಇದರಲ್ಲಿ ನಾನು ತುಂಬಾ ಅತ್ತಿದ್ದೇ ಜಾಸ್ತಿ ಇದೆ ಅನ್ನುವಂತಹ ಭಾವನೆ ನಿಮ್ಮ ಬಗ್ಗೆ ಅವರಿಗೆ ಇದೆ. Because ನಿಮ್ಮಲ್ಲಿ ಕೆಲವು ಮೂಮೆಂಟ್ಸ್ಗಳು ಆದದ್ದನ್ನು ಗಮನಿಸಿದಾಗ ಅವರು ನನಗೆ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡಿರುವಂತಹದ್ದು, ನಂಬಿಕೆ ದ್ರೋಹದ ಕೆಲವು ಕೆಲಸಗಳನ್ನ ಮಾಡಿದ್ದಾರೆ, ಜಸ್ಟ್ ಫ್ಲರ್ಟ್, ಸೆಲ್ಫಿಶ್ ಅನ್ನುವಂತಹ ರೀತಿಯ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ನಿಮ್ಮ ಸಂತೋಷದ ಬಗ್ಗೆ ನೀವು ಮಾತ್ರವೇ ಗಮನ ಕೊಡ್ತೀರಿ ಹೊರತು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಾಗ್ಲಿ, ಕಮ್ಯುನಿಕೇಶನ್ಸ್ಗಳಾಗ್ಲಿ, ಅಥವಾ ಟೈಮಿಂಗ್ಗಳನ್ನ ಕೊಡುವಂತಹ ರೀತಿಯಲ್ಲಿ ಆಗ್ಲಿ, ಯಾವುದೇ ರೀತಿಯಲ್ಲಿಯೂ ಕೂಡ ಒಂದು ಹೊಂದಾಣಿಕೆಯ ರೀತಿಯಲ್ಲಿ ನಮ್ಮ ಪ್ರೀತಿ ಆಗ್ಲಿ ಅಥವಾ ನಮ್ಮ ಒಂದು ಮೂಮೆಂಟ್ಸ್ಗಳಾಗ್ಲಿ ಇಲ್ಲ ಅನ್ನುವಂತಹ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ, ಬಾಯ್ ಬಾಯ್.